ಈಗ ಬೀದರ್ ನಗರದಲ್ಲಿ ಮತ್ತೆ ನಾಯಿ ಹಿಡಿಯುವ ಕೆಲಸ ಪ್ರಾರಂಭವಾಯಿತು. ಆದರೆ ನಗರಸಭೆ ಅಧಿಕಾರಿಗಳು ಯಾವುದೇ ಟೆಂಡರ್ ಕರೆದೆ ಆದೇಶ ನೀಡದೆ ನಾಯಿಗಳನ್ನು ಹಿಡಿದು ಹೊರ ರಾಜ್ಯದಲ್ಲಿ ಬಿಡಲಾಗುವುದು ಎಂದು ತಿಳಿಸಿದ್ದ ಅಧಿಕಾರಿ. ಹಾಗಾದರೆ ನಮ್ಮ ನಗರದಲ್ಲಿನ ನಾಯಿ ಹಿಡಿಯುವ ಕಾರಣ ಏನೆಂಬುದು, ಬೀದಿ ನಾಯಿಗಳಿಂದ ಪುಟ್ಟ ಮಕ್ಕಳಿಗೆ ದೈಹಿಕ ಹಲ್ಲೆ ಎಂದು ಹೇಳಿದರು. ಹಾಗಾದರೆ ಹೊರ ರಾಜ್ಯ ತೆಲಂಗಾಣದಲ್ಲಿ ಮಕ್ಕಳು ಇಲ್ಲವಾ, ಅವರಿಗೆ ತೊಂದರೆ ಆಗಲ್ವಾ ಎನ್ನುವ ಪ್ರಶ್ನೆ ಕೇಳಿದ ಮೈಲೂರು ನಗರ ಸ್ಥಳೀಯ ನಿವಾಸಿಗಳು.
ಅದೇನು ಆರ್ಡರ್ ತಗೋತಾರಲ್ಲ ಹೈಯರ್ ಅಥಾರಿಟಿ ಡಿ ಸಿ ಅವ್ರಲಿಂದು ಅವ್ರಲಿಂದ ಯಾರ ತಗೊಂಡಿರೇನು?
ಆಯ್ತು ರೀ. ಏನೋ ಅದು ನಿಮಗೆ ಗೊತ್ತಿಲ್ಲ. ಅದು ಹಿಡಿ ಅಂತಂತ ಹೇಳ್ಯಾರ ಸಾಬರು, ಹೇಳಿದ್ದೇವೆ ಬ್ಯಾಡದು ಬಿಟ್ಕೊಡ್ತೇವೆ.
ಮ ನೀವು ಹೇಳಕ್ ಹೆಂಗ್ ಬಂದ್ರಿ ಸರ್? ಹಂಗಲ್ರಿ, ನಾಳೆ ಹಿಡಿ ಅಂತಂದ್ರೆ ಹೆಂಗ್ ಮಾಡ್ತೀರಿ?
ಊರಲ್ಲಿ ಹೇಳ್ಯಾರ.
ಯಾ ಸಾಬ್ರ ಹೇಳ್ರ ಸರ್ ನಿಮ್ಗೆ?
ಕಮ್ಸ ಸಾಬ್ರು ಹೇಳ್ಯಾರ ಆರ್ಡರ್.
ನಿಮಗ್ ಕಮಿಷನರ್ ಸಾಬ್ರ ಹೇಳ್ರ? ಸಿ ಎಂ ಸಿ ಕಮಿಷನರ್ ಅವ್ರ ಹೆಸರು ಏನದ?
ಅವರು ಶಿವರಾಜ್ ರಾಠೋಡ್ ಅಂತಾರ, ಎಸ್ I sir ಅಲ್ಲ.
ಅವ್ರು ನಿಮಗೆ ಹೇಳ್ಯಾರ ಕಮಿಷನರ್ ಸಾಬ್ರಲ್ಲ? ಆಯ್ತು ಆಯ್ತು.
ಈಗ ನಮ್ ಕೇಳೋದು.
ಅಣ್ಣ, ನಿಮಗೆ ಪರ್ಮಿಷನ್ ಯಾರು ಕೊಟ್ರಿ ಸರ್?
ಕಂಪ್ಲೇಂಟ್ ಕೊಡ್ಲಪ್ಪ, ಸಂತರೇ ಎಲ್ಲ ನಾಯಿ ಮಂದಿ ಸಂತಾವ.
ಸರ್
ಕಂಪ್ಲೇಂಟ್ ಹೆಂಗ್ ಕೊಡ್ತಾರ ಅವ್ರು?
ಹಾಂ ರೀ.
ಸರ್ ನಿಮಗೆ ಪರ್ಮಿಷನ್ ಯಾರು ಕೊಟ್ರಿ ನಾಯಿ ಹಿಡಿ ಅಂತ?
ಕಮ್ಸ ಸಾಬ್ರು ಹೇಳ್ಯಾರ.
ಆರ್ಡರ್ ಅದ
ಸರ್, ಆರ್ಡರ್ ಎಲ್ಲ ಕೇಳ್ತಾರ ಸರ್. ಸಾಬ್ರಿ ಮಾತಾಡ್ತಾರೆ.
ನಾವ್ ಆಡಲ್ಲರಿ ಸರ್, ನಿಂಬಲ್ಲಿ ನೀವು ನಾಯಿ ಹಿಡ್ಲಕ್ ಬಂದಿರಿ. ಅವ್ರು ಸರಿ, ಅವ್ರು ನಾಯಿ ಒಯ್ದು ಹೊರ ರಾಜ್ಯಕ್ಕೆ ಬೀಳತ್ತಾರ. ಹೊರ ರಾಜ್ಯದಾಗ ಎಲ್ಲರ ಹೋದ್ರ ಆ ಮಂದಿಗೆ ಬಿ ಪ್ರಾಬ್ಲಮ್ ಆಯ್ತದಲ್ಲ, ಅದ್ರದ್ದು ಏನದ? ನಿಮಗೆ ಆದೇಶ ಯಾರು ಕೊಟ್ರು? ಕಮಿಷನರ್. ನೀವು ಹಿಡಿದು ಬಿಡ್ತೇಲತ್ತೀರಿ. ಹಂಗ ನಾ ಆಡಲ್ರಿ, ನೀವು ಅಲ್ಲತ್ತೀರಿ ಇಲ್ಲಿಂದ ತೆಲಂಗಾಣ ರಾಜ್ಯಕ್ಕೆ ಬಿಡ್ತೆ ಅಂತ ಹೇಳಿ. ತೆಲಂಗಾಣ ರಾಜ್ಯಕ್ಕೆ ಬಿಟ್ರೆ ತೆಲಂಗಾಣ ರಾಜ್ಯದಾಗ ಅದೇ ಗಲ್ಯಾಗ ಅದೇ ಪಾರ್ಗಳಿಗೆ ಕಳ್ಸೋದ್ರ ಹೆಂಗ್ ಮಾಡ್ತೀರಿ?
ಆರು ವರ್ಷದಿಂದ ನಾವು ಈ ಸ್ವಾಮಿ ಟೆಂಡರ್ ಆಗಿತ್ತು ನಾಯಿ ಹಿಡಿಯೋದು.